ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಎದೆ ಉರಿ, ಮೈಕೈ ನೋವು, ಹೊಟ್ಟೆಯಲ್ಲಿ ಉಬ್ಬರ ಆದಂಗೆ ಆಗೋದು, ಈ ಥರ ಎಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೂ ಮನೆಯಲ್ಲೇ ಯಾವ ರೀತಿ ಮನೆ ಮದ್ದು ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಈ ಥರ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೊಳ್ಳೋಣ. ಇದು ನೀರು ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕುದಿಸ್ಕೋಬೇಕು. ಯಾಕಂದರೆ ಅದರಲ್ಲಿರ್ತಕ್ಕಂಥ ಔಷಧಿ ಗುಣಗಳೆಲ್ಲ ನಿಧಾನಕ್ಕೆ ಬಿಟ್ಕೋಬೇಕು ಇವು ಬಂಧುಗಳೇ, ಚೆನ್ನಾಗಿರುತ್ತೆ ಅವಾಗ. ಅದ್ರ ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಅದರಲ್ಲಿರ್ತಕ್ಕಂಥ ಔಷಧಿ ಗುಣಗಳೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ, ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಗೆ ನಮಗೆ ಒಂದು ಕಮೆಂಟ್ ಮುಖಾಂತರ ಹಂಚ್ಕೊಳ್ಳೋದನ್ನ ಮರಿಬೇಡಿ ಬಂಧುಗಳೇ. ತುಂಬ ಹೊಟ್ಟೆಯಲ್ಲೆಲ್ಲ ಉರಿ ಬರುತ್ತೆ, ಮೈಕೈ ನೋವು, ಸೊಂಟದಲ್ಲಿ ನೋವು ಬರುತ್ತೆ, ಎದೆಯಲ್ಲಿ ಉರಿ ಬರುತ್ತೆ, ಮತ್ತು ಬೆನ್ನಲ್ಲೆಲ್ಲ ಹಿಡ್ಕೊಂಡಂಗೆ ಆಗುತ್ತೆ. ಬೆನ್ನಲ್ಲಿ ಹಿಡ್ಕೊಂಡ್ರೆ ಓಡಾಡೋಕ್ಕೆ, ಎದ್ದೇಳೋಕ್ಕೂ ಕುತ್ಕೊಳ್ಳೋಕ್ಕೂ ಕಷ್ಟ, ಆ ಥರ ನೋವು ಬರುತ್ತೆ, ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾವುದಾದ್ರೂ ಮಾತ್ರೆಗಳು ತೊಗೊಳ್ಳೋಣ ಅಂದರೆ ಬೇಗ ಅರ್ಜೆಂಟಾಗಿ ಮಾತ್ರೆಗಳು ಸಿಗೋದಿಲ್ಲ. ಇಲ್ಲ ಮಾತ್ರೆಗಳು ತೊಗೊಂಡ್ರೂ ಅದ್ರ ಸೈಡ್ ಎಫೆಕ್ಟ್ ಆಗುತ್ತೆ. ಈ ಥರ ಎಲ್ಲ ಸಮಸ್ಯೆಗಳಿಗೂ ಈ ಥರ ಮನೆಯಲ್ಲೇ ಮನೆ ಮದ್ದು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಬೇಗನೆ ವಾಸಿಯಾಗುತ್ತೆ ಬಂಧುಗಳೇ. ಐದು ಹತ್ತು ನಿಮಿಷದಲ್ಲೆಲ್ಲ ಮಾಡ್ಕೋಬೋದಾದಂತಹ ಈ ಮನೆ ಮದ್ದಿಂದ ಅರ್ಧ ಗಂಟೆ ಒಳಗಡೆ ನಮಗೆಲ್ಲ ಸಮಸ್ಯೆಗಳಿಗೂ ನಿವಾರಣೆ ಕಂಡುಕೋಬೋದಾಗಿದೆ. ಈ ಥರ ಜೀರಿಗೆನ ಸಣ್ಣ ಉರಿಯಲ್ಲಿ ಅಥವಾ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ನೀರಾಗೋ ತನಕನೂ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಈ ಹಿಂದೆ ಸುಮಾರು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಮನೆಮದ್ದುಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಆ ಥರ ಸೊಪ್ಪುಗಳು, ಎಲೆಗಳು ನಿಮ್ಗೆ ಸಿಗೋದಿಲ್ಲ, ನೀವು ಟೌನಲ್ಲಿದ್ದೀರಾ, ಇಲ್ಲ ನೈಟ್ ಟೈಮ್ ಹಂಗಾಯಿತು, ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಆಯಿತು, ಆ ಥರ ಆವಾಗ ಅರ್ಜೆಂಟಾಗಿ ಎಲೆಗಳು ಸೊಪ್ಪುಗಳು ಹುಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಆ ಥರ ಇದ್ದಾಗ ಈ ಥರ ಮನೆ ಮದ್ದನ್ನು ಮನೆಯಲ್ಲೇ ಐದು ನಿಮಿಷದಲ್ಲಿ ಬೇಗನೆ ಮಾಡಿಕೊಂಡು ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ಸಮಸ್ಯೆಗೂ ಪರಿಹಾರ ಕಂಡುಕೋಬೋದು ಬಂಧುಗಳೇ. ಈ ಥರ ಚೆನ್ನಾಗಿ ಕುದಿಬೇಕು ನೋಡಿ. ಕುದೀತಾ ಕುದೀತಾ ಕಲರೇ ಚೇಂಜ್ ಆಗ್ತಾ ಬರ್ತಾಯಿದೆ ನೀರು. ಇದೇನು ಕಹಿ ಇರೋದಿಲ್ಲ, ಇಲ್ಲ ಏನು ಕುಡಿಯೋಕ್ಕಾಗಲ್ಲಪ್ಪ ನಮಗೆ ತುಂಬ ಇದನ್ನ ಅನ್ನೋ ಆಗಿಲ್ಲ. ತುಂಬ ಆಯುರ್ವೇದಿಕ್ ಔಷಧಿಗಳು ಅಂದರೆ ಸ್ವಲ್ಪ ಮೂಗು ಮುರಿಯೋರೇ ಜಾಸ್ತಿ, ಯಾಕಂದರೆ ಬೇಗ ರಿಲೀಫ್ ಆಗಬೇಕು ಅಂತ. ಕೆಲವು ಆಯುರ್ವೇದಿಕ್ ಔಷಧಿಗಳು ಸಹ ಬೇಗ ರಿಲೀಫ್ ಆಗುತ್ತೆ ಬಂಧುಗಳೇ. ಎಲ್ಲ ಆಯುರ್ವೇದಿಕ್ ಔಷಧಿಗಳು ನಿಧಾನ ಅಂತಲ್ಲ, ಸ್ವಲ್ಪ ಬೇಗನೆ ರಿಲೀಫ್ ಆಗೋ ಆಯುರ್ವೇದಿಕ್ ಔಷಧಿಗಳು ಇದೆ ನೋಡಿ. ಮುಕ್ಕಾಲು ಗ್ಲಾಸ್ ಆಗೋ ತನಕ ಈ ಥರ ಕುದಿಸ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಉಗುರು ಬೆಚ್ಚಿರೋವಾಗಲೇ ಉಗುರು ಬೆಚ್ಚಗಿರ್ತಕ್ಕಂಥ ನೀರನ್ನ ಒಂದೊಂದು ಡ್ರಾಪೇ ನಿಧಾನಕ್ಕೆ ಕುಡೀತಾ ಇದ್ದರೆ ಆ ನೀರು ಮುಗಿಸೋದು ಒಂದು ಐದು ನಿಮಿಷ ಹತ್ತು ನಿಮಿಷದೊಳಗಡೆ ನಮಗೆ ರಿಲೀಫ್ ಆಗುತ್ತೆ ನೋಡಿ. ಈ ಥರ ಚ ಕಲರು ಚೇಂಜ್ ಆಗುತ್ತೆ ಜೀರಿಗೆ, ಮತ್ತು ಜೀರಿಗೆ ನೀರೂ ಕಲರ್ ಚೇಂಜ್ ಆಗೋಗ್ಬಿಡುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.